ಗ್ಯಾರಂಟಿ ಯೋಜನೆಗಳಿಂದಾಗಿ ಸಮರ್ಪಕವಾಗಿ ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥದ್ದು ನಿಮ್ಮ ಪಕ್ಷದ ಶಾಸಕರು ಕೂಡ ಹೇಳ್ತಾ ಇದ್ದಾರೆ. ಸೊ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನಿಮಗೂ ಹಾಗೆ ಅನ್ಸಿದೆಯಾ ಹೇಗೆ?
ಈ ಗ್ಯಾರಂಟಿಯನ್ನ ಯೋಜನೆ ಇದೆಯಲ್ಲ,
ಯಾಕೆ ಈ ರೀತಿ ವೈಮನಸ್ಸುಗಳು ಅಥವಾ ವಿವಾದಗಳು, ಅಲ್ಲಲ್ಲೇ ವಿವಾದಗಳು, ಹೇಳಿಕೆಗಳು ಈ ತರದ್ದು ಬರ್ತಾ ಇದೆ?
ಮುಖ್ಯಮಂತ್ರಿಗಳು ಗಟ್ಟಿಯಾಗಿ
ಈಗ congress ನಲ್ಲಿ ಸಿದ್ದರಾಮಯ್ಯ ಬಣ ಮತ್ತು dkshi ಅವರ ಬಣ ಅಂತ ಹೇಳ್ತಾ ಇದ್ದಾರೆ. shivaraja tangadagi ಅವರು ಯಾವ ಬಣಕ್ಕೆ ಸೇರಿದವರು ಅಂತ?
ಸರಿಗ ನಮ್ಮಲ್ಲಿ
ತಂಗಡಿಯವರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ರೆ ನಿಭಾಯಿಸ್ತೀರಾ?
ನಾನು ಇನ್ನು ಅಧ್ಯಕ್ಷ.
ದೇವರಾಜ್ ಅರಸು ಏಳು ವರ್ಷ ಏಳು ತಿಂಗಳ ಅಧಿಕಾರವನ್ನ ಅವ್ರು ಮಾಡಿದ್ರು. ನಾನು ಕೂಡ ಒಂದು ದಾಖಲೆಯನ್ನು ಮುರಿಬೇಕು ಅಥವಾ ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳಿದ್ದಾರೆ.
ಸಹಜ ಸಹಜವಾಗಿ ಆಸೆ ಎಲ್ಲರಿಗೂ ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ.
ಸರ್,
ನಮಸ್ಕಾರ, Samyukta Karnataka ಸಂವಾದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಇವತ್ತಿನ Samyukta Karnataka ಯೂಟ್ಯೂಬ್ ಡಿಜಿಟಲ್ ಚಾನೆಲ್ಗೆ ಸಚಿವರಾಗಿರುವಂತಹ shivaraja tangadagi ಅವರು ಬಂದಿದ್ದಾರೆ. ನಮಗೆಲ್ಲ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನ ಒಂದು ಸದೃಢ ಒಂದು ಇಲಾಖೆಯನ್ನಾಗಿ ಮಾಡುವಲ್ಲಿ ಸಾಕಷ್ಟು ಶ್ರಮ ಅವ್ರದ್ದು ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಎಷ್ಟೇ ಚಾಲೆಂಜಸ್ ಬಂದರೂ ಕೂಡ ಅದನ್ನ ಫೇಸ್ ಮಾಡುವಂತ ತಾಕತ್ತು ಈ ಉತ್ತರ ಕರ್ನಾಟಕ ಭಾಗದವರಿಗೆ ಮೊದಲಿಂದಲೂ ರಕ್ತಗತವಾಗಿರುತ್ತೆ. ಅದನ್ನ ಅವರ ಒಂದು ಮುಖದಲ್ಲಿ ನಾವು ಕಾಣಬಹುದಾಗಿದೆ. ಈಗ ನಮ್ಮ ವಾಹಿನಿಯಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ನಾವು ಕಾಯ್ತಾ ಇದ್ವಿ. ಇಷ್ಟು ತನಕ ಪೇಪರ್ಗೆ ಸಂಬಂಧಪಟ್ಟ ಹಾಗೆ ನಮ್ಮ ಎಲ್ಲ ಸಿಬ್ಬಂದಿ ಪ್ರಶ್ನೋತ್ತರಗಳನ್ನ ಸಂವಾದದಲ್ಲಿ ಭಾಗವಹಿಸಿದ್ರು. ಈಗ ಮುಖ್ಯವಾಗಿ ನಾವು ಒಂದಿಷ್ಟು ರಾಜಕೀಯ ಪ್ರಶ್ನೆಗಳನ್ನ ಇಟ್ಕೊಂಡಿದೀವಿ. ಮೊದಲಿಗೆ ಅವರಿಗೆ welcome ಹೇಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೆ ಹಾಗೇನೆ ನಮ್ಮ ಕೊಲೀಗ್ ಆಗಿರುವಂತ ಪರಮೇಶ್ವರ್ ಇದ್ದಾರೆ. ಪರಮೇಶ್ವರ್ಗೂ ಕೂಡ ನಾನು welcome ಹೇಳ್ತೇನೆ. ಪರಮೇಶ್ವರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲ ಪ್ರಶ್ನೆ, ತಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಖಾತೆಯ ಸಚಿವರಾಗಿ ಸಮರ್ಥವಾಗಿ ಕಾರ್ಯವನ್ನು ನಿಭಾಯಿಸ್ತಾ ಬಂದಿದ್ದೀರಿ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಸಮರ್ಪಕವಾಗಿ ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥದ್ದು ನಿಮ್ಮ ಪಕ್ಷದ ಶಾಸಕರು ಕೂಡ ಹೇಳ್ತಾ ಇದ್ದಾರೆ. ಸೊ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನಿಮಗೂ ಹಾಗೆ ಅನ್ಸಿದೆಯಾ ಹೇಗೆ?
ಇಲ್ಲ ಸರ್, ಒಂದು ಈ ಗ್ಯಾರಂಟಿಯನ್ನ ಯೋಜನೆ ಇದೆಯಲ್ಲ, ನಿಜವಾಗಲೂ ಸಾಮಾನ್ಯರಿಗೆ, ಬಡ ಜನರಿಗೆ ತಲುಪುವಂಥ ಯೋಜನೆ. ಆ ಯೋಜನೆ ಕೊಡ್ತೀವಿ ಅಂತಂದು ಜನರಿಗೆ ನಾ ಜನರ ಮುಂದೆ ನಾವು ಪ್ರಾಮಿಸ್ ಮಾಡಿದ್ದೀವಿ, ಕಮಿಟ್ ಆಗಿದ್ದೀವಿ. ಯಾರೋ ಒಬ್ಬರು ಇಬ್ಬರು ಶಾಸಕರು ಹೇಳ್ತಿರ್ಬೋದು, ಆದರೆ ಆ ಯೋಜನೆಯಿಂದ ನಿಜವಾದ ಬಡ ಬತ್ತ ಬಡತನದಾಗಿರುವಂಥ ಜನರಿಗೆ ಭಾಳ ಒಳ್ಳೆ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಿಂದ ನಾನು ಭಾಳ ಹೆಮ್ಮೆ ಪಡ್ತೀನಿ. ಆ ಕಾರ್ಯಕ್ರಮ ತಂದದ್ದು ಮತ್ತು ಬಡವರಿಗೆ ಕೊಡ್ತಾ ಇರೋದು ಅದು ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಮತ್ತು congress ಪಕ್ಷದೊಳಗೆ ಅಧಿಕಾರ ಬಂದ ಮೇಲೆ ಅನ್ನೋದನ್ನು ಭಾಳ ಹೆಮ್ಮೆ ಪಡ್ತೀನಿ. ಅದು ಆ ಯೋಜನೆಯನ್ನು ಬಂದ್ ಮಾಡೋಂಥ ಪ್ರಶ್ನೆನೇ ಇಲ್ಲ, ಆ ಬಂದ್ ಮಾಡೋಂಥ ಅವಶ್ಯಕತೆಯೇ ಇಲ್ಲ. ಭಾಳ ಸ್ಪಷ್ಟವಾಗಿ ಹೇಳಿದ್ರೆ ಆ ಯೋಜನೆ ಗ್ಯಾರಂಟಿ ಐದು ಯೋಜನೆ ಬಡವರಿಗೆ ನೆಮ್ಮದಿಯ ಬದುಕನ್ನು ಕೊಡುವಂಥ ಯೋಜನೆ ಅವು ಐದು.
ಸರ್, ರಾಜ್ಯದಲ್ಲಿ ನಿಮಗೆ ನೂರ ಮೂವತ್ತೈದು ಪ್ಲಸ್ ಒಂದು ಮೂರು ನೂರ ಮೂವತ್ತೆಂಟು ಸ್ಥಾನಗಳನ್ನ congress ಗೆ ಕೊಟ್ಟು ಜನ ಒಂದು ರೀತಿಯಲ್ಲಿ ನಿಮ್ಗೆ ಯಾರು ಬಹುಮತನ ಪ್ರಶ್ನೆ ಮಾಡದೇ ಇರೋ ರೀತಿಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೂ ಆರಂಭದಿಂದಲೂ ಎಲ್ಲೋ ಒಂದ್ ಕಡೆಗೆ ಸರ್ಕಾರದಲ್ಲಿ ಯಾಕೋ ಒಂದ್ ರೀತಿ ಪಕ್ಷದೊಳಗಡೆ ಇರ್ಬೋದು ಅಥವಾ ಸರ್ಕಾರದೊಳಗಡೆ ಇರ್ಬೋದು, ಯಾಕೆ ಈ ರೀತಿ ವೈಮನಸ್ಸುಗಳು ಅಥವಾ ವಿವಾದಗಳು, ಅಲ್ಲಲ್ಲೇ ವಿವಾದಗಳು, ಹೇಳಿಕೆಗಳು ಈ ತರದ್ದು ಬರ್ತಾ ಇದೆ ಯಾಕೆ ಅಂತ?
ಸರಿ, ವಿವಾದನೂ ಇಲ್ಲ, ಪ್ರಶ್ನೆನೂ ಇಲ್ಲ. ಮುಖ್ಯಮಂತ್ರಿಗಳು ಗಟ್ಟಿಯಾಗಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲ ಸಚಿವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಊಹಾಪೋಹಗಳು, ಅದಕ್ಕೆಲ್ಲ ಕಿವಿಗೊಡೋದು ಅವಶ್ಯಕತೆ ಇಲ್ಲ. ಬಟ್ ನಮ್ಮ ಕೆಲಸ ಯಾವುದೇ ನಮ್ಮದು ಸಮಸ್ಯೆಗಳಿಲ್ಲ. ಭಾಳ ಸ್ಪಷ್ಟವಾಗಿ ಒಂದು ಎರಡು ವಿಚಾರಗಳನ್ನು ಪ್ರಸ್ತಾಪ ಮಾಡಿದಾಗ ರಾಷ್ಟ್ರೀಯ ಅಧ್ಯಕ್ಷರು ಒಂದೇ ಮಾತು ಹೇಳಿದರು ಎಲ್ಲರಿಗೂ, ನಿಮಗೇನು ಜವಾಬ್ದಾರಿ ವಹಿಸಿದ್ದೀವಿ ಆ ಕೆಲಸವನ್ನು ಮಾಡಬೇಕು ನೀವು ಮಂತ್ರಿಗಳು, ಬೇರೆ ವಿಚಾರವನ್ನು ಹೈಕಮಾಂಡಿಗೆ ಬಿಡಿ ಅಂತಂತ ಹೇಳಿದ್ದಾರೆ. ಭಾಳ ಸ್ಪಷ್ಟವಾದಂಥ ಆದೇಶ. ಆ ಆದೇಶ ಆದಮೇಲೆ ಯಾರೂ ಮಾತಾಡುವಂಥ ಪ್ರಶ್ನೆ ಇಲ್ಲ. ಅದು ಏನೇ ನಿರ್ಧಾರ ಮಾಡಬೇಕು ನಮ್ಮ ಹೈಕಮಾಂಡ್ ಗಟ್ಟಿಯಾಗಿದೆ. ಏನು ನಿರ್ಧಾರ ತಗೋಬೇಕಾದ್ರೆ ಹೈಕಮಾಂಡ್ ತಗೋತಾರೆ, ನಮ್ಮಲ್ಲಿ ಮಾತಾಡೋಂಥ ಅವಶ್ಯಕತೆ ಇಲ್ಲ. ಅಂಥ ಸಮಸ್ಯೆಗಳು ನಮ್ಮ ಸರ್ಕಾರದೊಳಗಿಲ್ಲ.
ಈಗ ಹೈಕಮಾಂಡ್ ಅವರು ನಿಮ್ಮ ಶಾಸಕರು, ಸಚಿವರಿಗೆ ಎಲ್ರಿಗೂ ಒಂದು ಸೂಚನೆಯನ್ನ ಬಹಿರಂಗವಾಗಿ ಕೊಟ್ಟರು, ನೀವ್ಯಾರು ಬಹಿರಂಗವಾಗಿ ಮಾತಾಡಬೇಡಿ, ಏನಾದ್ರೂ ವಿಷಯ ಇತ್ತು ಅಂತಂದ್ರೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡೋಣ ಅಂತ. ಆದಾಗ್ಯೂ ಕೂಡ ಇವತ್ತು ಕೂಡ ಕೆಲವೊಂದು ಸಚಿವರು ಬಹಿರಂಗವಾಗಿ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಆಗ್ತಾರೆ, ನಮ್ಮಲ್ಲಿ ಅಧಿಕಾರ ಹಸ್ತಾಂತರ ಬದಲಾವಣೆ ಇಲ್ಲ ಅಂತ ಒಂದಿಷ್ಟು ಜನ ಹೇಳ್ತಾರೆ, ಇನ್ನೊಂದಿಷ್ಟು ಜನ ಬದಲಾವಣೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾರೆ. ಯಾಕೆ ಈ ತರ ನಡೀತಾ ಇದೆ?
ಅಂಥದಕ್ಕೆಲ್ಲದಕ್ಕೂ ಉತ್ತರ ಎ ಐ ಸಿ ಸಿ ಅಧ್ಯಕ್ಷರೇ ಕೊಡುವಂಥದ್ದು. ಅಷ್ಟು ದೊಡ್ಡ ದೊಡ್ಡ ಮಾತನ್ನ, ದೊಡ್ಡ ವಿಷಯವನ್ನು ಚರ್ಚೆ ಮಾಡೋಂಥ ದೊಡ್ಡವನು ನಾನಲ್ಲ. ಅದ್ರ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಓಕೆ ಸರ್, ಇನ್ನೊಂದು, ಈಗ ಇತ್ತೀಚೆಗೆ ಸ್ವಲ್ಪ ವಿವಾದ ತಗೊಳ್ತು ಆ ವಿಷಯ. ತಾವು ಎಲ್ಲೋ ಒಂದ್ ಕಡೆಗೆ ಕನ್ನಡ ಬರೆಯುವಾಗ ಶುಭ ಏನೋ ಗೊತ್ತಿಲ್ಲ, ಇಲ್ಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಕನ್ನಡನೇ ಗೊತ್ತಿಲ್ಲ ಬರೀಲಿಕ್ಕೆ, ನೀವು ಮೊದಲು ಬಿ ಎಸ್ ಸಿ ಪದವೀಧರರು, ಆದ್ರೆ ಯಾಕೆ ಈ ರೀತಿ ವಿವಾದ ಸೃಷ್ಟಿ ಆಯ್ತು ಸರ್?
ಸರ್, ಅಲ್ಲೇ ನಾನು ಶಾಲೆ ಒಳಗೆ ಬರಿತಾ ಇದ್ದೆ. ಬರೇ ಟೈಮ್ದೊಳಗೆ ನಾನು ಮೇಲೆ ಕೊಂಬೊಂದು ಬಾದ ಮೇಲೆ ಒಂದು ಕಂಬು ಮತ್ತು ಬಾದ್ ಕೆಳಗೆ ಸೀಳಂಥದ್ದನ್ನು ಅವು ಎರಡು ಬಿಟ್ಟು ಇನ್ನೇನು ಅವನು ಬರಿಬೇಕನ್ನೋದ್ರಾಗ ಹಿಂದೆ ಯಾರೋ ಮಾತಾಡಿದ್ರು ನಾನು ವಾಪಸ್ ಒಳ್ಳೆ ನೋಡಿದೆ. ಆ ಟೈಮ್ದಾಗ ಯಾರೋ ಬೇಡ ಆದ್ರು, ನನಗೆ ಬೇಡ ಆದ್ರು ಅದನ್ನ ರೆಕಾರ್ಡಿಂಗ್ ಮಾಡಿ ತಂಗಡಿಗೆವ್ರು ಹಂಗೆ ಹಿಂಗೆ. ಸರಿ, ಈಗ ಶುಭವಾಗಲಿ ಅಂತ ಬರೆಯ ಬರೆಯೋದು ನನಗೂ ಚೆನ್ನಾಗಿ ಗೊತ್ತಿದೆ ಮತ್ತು ನಾನು ಅಲ್ಪ ಸ್ವಲ್ಪ ಚೆನ್ನಾಗಿ ಓದಿದ್ದೀನಿ ಅಂತ ನನ್ನ ಭಾವನೆ. ಆಮೇಲೆ ಕೆಲವೊಂದು ಈಗ ನಾನು ಭಾಷಣ ಮಾಡ್ತೀನಿ, ಎಷ್ಟೋ ಮಂದಿಗೆ ನಾನು ಹೇಳ್ಬಾರ್ದು ಇದು ಈ ವಿಚ ಕೆಲವೊಂದಿಷ್ಟು ವಿಚಾರಗಳನ್ನು, ಆದರೆ ನಾನು ಆ ಮಟ್ಟಕ್ಕಂತೂ ಇಲ್ಲ. ನನಗೆ ಎಷ್ಟು ಈಗ ಆಮೇಲೆ ಇನ್ನೊಂದು ನಾನು ಕೇಳ್ತೀನಿ, ನನಗೆ ಯಾರು ನಾನು ಬರ್ದೀನಿ ಬರ್ದಿಲ್ಲ, ಕನ್ನಡದ ಪೂರ್ಣ ಪೂರ್ಣ ಪರಿಪೂರ್ಣವಾದಂಥವ್ರು ಯಾರಿದ್ದಾರೆ?
ಯಾರು ಇಲ್ಲ.
ಕನ್ನಡ ಭಾಷೆ ಈಗ ನಾನೇ ಅವಸರದೊಳಗೆ ಏನಾದರೂ ಒಂದು ಬರಿತಿರ್ತೀನಿ. ಈಗ ಎಕ್ಸಾಂಪಲ್, ಮಾಧ್ಯಮದ ಗೆಳೆಯರು ರಾಜ್ಯದಿಂದನೋ ಜಿಲ್ಲೆಯಿಂದನೋ ತಾಲೂಕಿಂದನೋ ನಿಮಗೊಂದು ಸುದ್ದಿ ಬರ್ತೈತೆ, ಅದ್ರಾಗ ಒತ್ತಕ್ಷರಗಳನ್ನ ಎಷ್ಟು ಬಿಟ್ಟಿದಾರ ಬಿಟ್ಟಿರ್ತಾರ?
ನಿಮ್ಮಲ್ಲಿ ಟೇಬಲ್ ಡೆಸ್ಕ್ ಅಂತಂತ ಮಾಡಿರ್ತೀರಿ ನೀವೇ, ಅವನ್ನೆಲ್ಲ ತಿದ್ದ ತಿದ್ದಂತ. ಅಂದ್ರೆ ಎಷ್ಟೇ ಕನ್ನಡದೊಳಗೆ ಎಷ್ಟೇ ಬುದ್ಧಿವಂತರು ಇದ್ರು
ಎಷ್ಟೇ ಯಾ
ಪರಿಪೂರ್ಣ ಅನ್ನೋದು ಕಷ್ಟ.
ಪರಿಪೂರ್ಣ ಅನ್ನೋದು ಅನ್ನೋದು ಸಾಧ್ಯನೇ ಇಲ್ಲ ಕನ್ನಡದೊಳಗೆ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ನಾನು ಬರೆಯಂಥದ್ದು ತಪ್ಪೇನು ಬರ್ದಿಲ್ಲ. ಆಮೇಲೆ ಅದನ್ನ ಈ ಪೇಪರ್ನಾಗ ಬಂತು, ನಾನು ನೋಡಿದೆ, ನಿಮ್ಮ ಮಾಧ್ಯಮದೊಳಗೂ ಬಂತು, ಬರ್ದಿದ್ದು ನಾನು ಕಂಪ್ಲೀಟ್ ಬರ್ದಿದ್ದೆ. ಹೀಗೆ ನಂದು ಒಂದ್ ಎರಡು ವರ್ಷ ಆಯ್ತು ತಂಗಡಿಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಏನೂ ಸಿಗವಲ್ವು ಅಂತ ಈ ಬಿ ಜೆ ಪಿ ಮಿತ್ರರು ಇಂಥವೆಲ್ಲ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಅದಕ್ಕೆ ನಾನು ಕೈ ಕಿವಿಗೊಡೋದಂಥ ಅವಶ್ಯಕತೆ ಇಲ್ಲ. ನಾನು ಎಷ್ಟು ಓದಿದ್ದೀನಿ, ಹೆಂಗಿದ್ದೀನಿ ಅನ್ನೋದನ್ನು ಕರ್ನಾಟಕ ಜನತೆ ಜೊತೆ ಜೊತೆಗೆ ನನ್ನ ಕ್ಷೇತ್ರ ಜನತೆಗೆ ಚೆನ್ನಾಗಿ ಗೊತ್ತಿದೆ. ನಾನು ನಾಲ್ಕು ಸತಿ ಚುನಾವಣೆ ನಿಂತಿದ್ದೀನಿ, ಮೂರು ಸತಿ ಗೆದ್ದಿದ್ದೀನಿ. ಮೂರು ಸತಿ ಒಳಗೆ ವಿಶೇಷವಾಗಿ ಕನಕಗಿರಿ ಕ್ಷೇತ್ರದ ಒಂದು ಆ ಕ್ಷೇತ್ರ ಜನರ ಆಶೀರ್ವಾದ, ಅವರ ಒಂದು ಇದು ಗೊತ್ತಿಲ್ಲ ನನಗೆ. ಅವರೆಲ್ಲರೂ ಆ ಪ್ರತಿ ಸತಿ ಅಲ್ಲಿ ಯಾರ್ಯಾರು ಗೆದ್ದಾರೆ ಎಲ್ಲರೂ ಮಂತ್ರಿಗಳಾಗಿದ್ದಾರೆ. ಆ ಕ್ಷೇತ್ರದ ವಿಶೇಷತೆ ಹಿಂದಿನ ಎಲ್ಲಾರು ತೆಗೆದು ಮೊನ್ನೆ ಲಾಸ್ಟ್ ಟೈಮ್ ನನ್ಗೆ ನನ್ ಸೋಲ್ಸಿದ್ರು ಅವರೊಬ್ಬರೇ ಏನಾಗಿಲ್ಲ, ಅವ್ರು ಬಿಟ್ಟರೆ ಎಲ್ಲರೂ ಮಂತ್ರಿಗಳಾಗಿದ್ದು.
ಈಗ
ಅದಕ್ಕೆ ಕನಕಗಿರಿ ಕ್ಷೇತ್ರ ಜನರ ಆಶೀರ್ವಾದ ನನಗೆ ಬಹಳ ಬಲವಾಗಿದೆ. ಎಷ್ಟು ಓದಿದ್ದೀನಿ, ಏನು ಬಿಟ್ಟಿದ್ದೀನಿ, ಎಲ್ಲದ ಕ್ಷೇತ್ರ ಜನರಿಗೆ ಗೊತ್ತಿದೆ.
ಈಗ congress ನಲ್ಲಿ ಸಿದ್ದರಾಮಯ್ಯ ಅವರ ಬಣ ಮತ್ತು dkshi ಅವರ ಬಣ ಅಂತ ಹೇಳ್ತಾ ಇದ್ದಾರೆ. shivaraja tangadagi ಅವರು ಯಾವ ಬಣಕ್ಕೆ ಸೇರಿದವರು ಅಂತ?
ಸರಿಗ ನಮ್ಮಲ್ಲಿ ಬಣನೇ ಇಲ್ಲ congress ಒಳಗೆ, ಮಾಧ್ಯಮದೊಳಗೆ ಬಣಗಳಾಗತ್ತೆ. ಆದ್ರೆ ನಮ್ಮ ಪಾರ್ಟಿ ಒಳಗ ಬರ ಇರೋದು ಒಂದೇ ಒಂದು ಬಣ, ಅದು congress ಬಣ. ಯಾವ ಸಿದ್ದರಾಮಯ್ಯ ಸಾಹೇಬ್ರ ಬಣನೂ ಇಲ್ಲ.
ಮತ್ತೆ ಯಾಕೆ ಸಪ್ರೇಟ್ ಸಪ್ರೇಟ್ ಡೆಲ್ಲಿಗೆ ಹೋಗ್ತಾರೆ?
ಆ ಡೆಲ್ಲಿಗೂ ಯಾಕೆ ಹೋಗ್ಬಾರ್ದು ಸರ್? ಕರ್ನಾಟಕದವರೇ ರಾಷ್ಟ್ರೀಯ ಅಧ್ಯಕ್ಷ ಅದಾರ, ಖರ್ಗೆ ಸಾಹೇಬರು ರಾಷ್ಟ್ರೀಯ ಅಧ್ಯಕ್ಷ ಅದಾರ. ನಮ್ಗೆ ಸರಳವಾಗಿ ಎ ಐ ಸಿ ಸಿ ಅಧ್ಯಕ್ಷರು ಸಿಗಂತ ಭಾಗ್ಯ ನಮಗಿದೆ.
ಈಗ ಹಿಂದೂ
ಹಿಂಗಾಗಿ ನೇರವಾಗಿ ಈಗ ನಾನು ಡೆಲ್ಲಿಗೆ ಹೋದ್ರೆ ಸೀದಾ ಬೇರೆ ನನ್ನ ಇಲಾಖೆ ಕೆಲಸ ಮುಗಿಸಿದ್ರೆ ನನ್ನ ಸಹಜವಾದಂಥ ಪ್ರಕ್ರಿಯೆ. ನಮ್ಮ ಖರ್ಗೆ ಸಾಹೇಬರು ಸೀನಿಯರ್ ಲೀಡರು, ನಮ್ಮ ರಾಜ್ಯದ ರಾಜ್ಯದವರು ಎ ಐ ಸಿ ಸಿ ಅಧ್ಯಕ್ಷರು, ಸುಮ್ಮ ಅವ್ರ ಮನೆಗೆ ಒಂದು ಭೇಟಿ ಕೊಟ್ಟು ಒಂದು ನಮಸ್ಕಾರ ಮಾಡಿ ಬರೋದು ನಮ್ಮ ಪರಿಪಾಠದ ಹಿರಿಯರಿಗೆ. ಹಿಂಗಾಗಿ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮವ್ರು ಇರೋದ್ರಿಂದ ಡೆಲ್ಲಿಗೆ ಹೋದತ್ನಾಗ ಎ ಐ ಸಿ ಸಿ ಅಧ್ಯಕ್ಷರು ಸರಳವಾಗಿ ಸಿಗ್ ಸೋನಿಯಾ ಗಾಂಧಿ ಮೇಡಮ್ ಅವ್ರ ಜೊತೆ ನಮ್ಗೆ ಸಿಗ್ಬೇಕಾದ್ರೆ ಕಷ್ಟ ಇರ್ತಿತ್ತು, ಅಪಾಯಿಂಟ್ಮೆಂಟ್ ತಗೋಬೇಕಾಗಿತ್ತು, ವಾರಾನ್ಗಟ್ಲೆ ವೇಟ್ ಮಾಡ್ಬೇಕಾದಂಥ ಪರಿಸ್ಥಿತಿ ಇತ್ತು. ಏನೋ ನಮ್ಮ ನಮ್ದೇನೋ ಒಂದು ಪುಣ್ಯ, ಈ ಸತಿ ನಮ್ಮವರು ನಮ್ಮ ರಾಜ್ಯದವರು ಎ ಐ ಸಿ ಸಿ ಅಧ್ಯಕ್ಷರು, ಅದು ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಭಾಗದವರು ನಮ್ಮಲ್ಲಿ ನಾಯಕರು ಅಧ್ಯಕ್ಷರಾದ್ರಿಂದ ನಾವು ಸಹಜವಾಗಿ ಡೆಲ್ಲಿಗೆ ಹೋಗಿ ಅಂದ್ರೆ ಅವ್ರ ಹತ್ರ ಹೋಗಿ ಭೇಟಿ ಆಗೋದು, ಅವ್ರಿಗೊಂದು ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ತಗೊಂಡು ಬರೋಂಥದ್ದು ನಮ್ಮ ಪರಿಪಾಠ.
ತಂಗಡಿ ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ರೆ ನಿಭಾಯಿಸ್ತೀರಾ? ತಮಗೇನಾದ್ರೂ ಆ ರೀತಿ ಆಸೆ ಆಕಾಂಕ್ಷೆಗಳೇನಾದ್ರೂ ಇದೆಯಾ?
ಇನ್ನ ನಾನು ಇನ್ನೂ ಅಧ್ಯಕ್ಷ, ರಾಜ್ಯದ ಅಧ್ಯಕ್ಷ ಆಗಷ್ಟು ಇನ್ನೂ ದೊಡ್ಡವಾಗಿಲ್ಲ, ಇನ್ನೂ ಪ್ರಯತ್ನ ಇನ್ನೂ ಪ್ರಯತ್ನ ಮಾಡ್ತೀನಿ.
ಸೀನಿಯರ್ ಇದ್ದೀರಿ.
ಆದ್ರೆ ಈ ಸದ್ಯ ನನಗೇನು ಅಧ್ಯಕ್ಷ ಬೇಡ, ಪಕ್ಷದ ಕೆಲಸ ಮಾಡ್ತೀನಿ.
ಈಗ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾತು ಕೇಳಿ ಬರ್ತಾ ಇದೆ, ತಮ್ಮ ಗಮನಕ್ಕಿದೆಯಾ sir?
Sir, K P C C ಅಧ್ಯಕ್ಷರು ಬದಲಾವಣೆ, ಮತ್ತೊಂದು ಹುದ್ದೆ ಬದಲಾವಣೆ ಎಲ್ಲ ನಿರ್ಧಾರ ಮಾಡೋದು ಎ ಐ ಸಿ ಸಿ ಮಟ್ಟದೊಳಗೆ.
ನಾನು ಹೇಳಿದ್ರು ಬದಲಾವಣೆ ಆಗಿಲ್ಲ, ಆಗಾಗಲ್ಲ. ಇನ್ನೊಬ್ರು ಯಾರು ನಾಯಕರು ಹೇಳಿದ್ರು ಬದಲಾವಣೆ ಆಗಲ್ಲ. ಅದು ನಿರ್ಧಾರ ಎ I C Siddu. A I C C ಭಾಳ ಗಟ್ಟಿಯಾಗಿದೆ, ಒಳ್ಳೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದ್ರ ವಿಚಾರದೊಳಗೆ ನಾನಂತೂ ಆ ಮಟ್ಟಕ್ಕೆ ಚರ್ಚೆ ಮಾಡಿಸೋ ದೊಡ್ಡವ ನಾನಲ್ಲ ಅಂತ ನಾನು ಭಾವನೆ.
ಸರ್, ಒಂದು ಕೊಪ್ಪಳ ಜಿಲ್ಲೆಗೆ ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿದು ಬಲ್ಡೋಟ ಒಂದು ಇಂಡಸ್ಟ್ರಿ ಬರ್ತಾ ಇದೆ. ಆದರೆ ಇವತ್ತು ಜೆ ಡಿ ಎಸ್ ಅದು ಅದು ಗೊತ್ತಿಲ್ಲ, ರಾಜಕೀಯ ಅಥವಾ ಏನು ಅಂತ ಗೊತ್ತಿಲ್ಲ, ಇವತ್ತು ಕೊಪ್ಪಳದಲ್ಲಿ ಪ್ರೊಟೆಸ್ಟ್ ಆಗಿದೆ ಜೆ ಡಿ ಎಸ್ನವರು.
ಆಗಿದೆ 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 ಆಗಿದೆ.
ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ನಿಮ್ಗೆ ಚೆನ್ನಾಗಿ ಅರಿವಿದೆ ಕೊಪ್ಪಳದಲ್ಲಿ ಹೇಗೆ ಅಂದ್ರೆ, ಎಲ್ಲೋ ಒಂದು ಕಡೆಗೆ ಸಾವಿರಾರು ಪ್ರಮಾಣದಲ್ಲಿ ಉದ್ಯೋಗ ಸಿಗುವಂತ ಒಂದು ಪ್ರಾಜೆಕ್ಟಿಗೆ ಯಾಕೆ ವಿರೋಧ ವ್ಯಕ್ತ ಆಗ್ತಾ ಇದೆ?
ಎಸ್ ಎಸ್ ಸರ್, ಏನಾಗಿದೆ ಅಂದರೆ ಅದು ಕೊಪ್ಪಳ ನಗರಕ್ಕೆ ಸಮೀಪ ಇರುವಂಥ ಜಾಗ.
ಓಕೆ,
ಅಲ್ಲೇನಾಗಿದೆ ಸಮಸ್ಯೆ ಅಂತಂದರೆ ಎಲ್ಲರೂ ಇದನ್ನು ವಿರೋಧ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನನ್ನ ಹತ್ರನೂ ಬಂದಿದ್ದರು, ನಾನು ಜಿಲ್ಲಾ ಮಂತ್ರಿ ಇರೋದ್ರಿಂದ ನನ್ನ ಹತ್ರನೂ ಬಂದಿದ್ದರು, ಇದಕ್ಕೆ ತಾವು ಅವಕಾಶವನ್ನು ಕೊಡಬಾರ್ದು ಅಂತಂದು. ಅದಕ್ಕೆ ಪಕ್ಷಾತೀತವಾಗಿ ನಾನೊಂದು ಸಭೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀನಿ. ಎಲ್ಲ ಪಕ್ಷದವ್ರು ಕರೆದು ಸಭೆಗಳನ್ನು ಮಾಡಿ, ಅಲ್ಲಿ ಸಂಘಟನೆಗಳನ್ನು ಸಭೆ ಮಾಡಿ, ಸಾಧಕ ಬಾಧಕಗಳು ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಬೇಕಂತ ನಿರ್ಧಾರ ಮಾಡಿ.
ಕೊನೆ ಪ್ರಶ್ನೆ, ದಲಿತ ಸಮುದಾಯಕ್ಕೆ ಸೇರಿದವರು ಸಿಎಂ ಆಗ್ಬೇಕು ಅನ್ನುವಂಥದ್ದು ಮೊದಲಿಂದ ಕೂಗು ಕೇಳಿ ಬರ್ತಾ ಇರುವಂತದ್ದು. ಈಗ ಮತ್ತೆ ಅದು ಚಾಲನೆಗೆ ಬಂದಿದೆ. ತಾವು ದಲಿತ ಸಮುದಾಯಕ್ಕೆ ಸೇರಿದಂತವ್ರು, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ದಲಿತ ಸಮಾಜದ ಯಾರಾದರೂ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಅದು congress ನಾಗ ಬಿಟ್ಟರೆ ಬೇರೆ ಯಾವ ಪಾರ್ಟಿಗೆ ಆಗಕ್ಕೆ ಸಾಧ್ಯ ಇಲ್ಲ. ಅದು ಕಾಲ ಬಂದತ್ನಾಗ ಹಾಗೆ ಆಗ್ತಾರೆ. ಆದ್ರೆ ಈಗ ಆಗ್ತಾರೋ ನಾಳೆ ಆಗ್ತಾರೋ ಅನ್ನೋದು ಮಟ್ಟಿಗೆ ನಾನೇನು ಹೇಳಲ್ಲ. ನಾನೊಬ್ಬ ಸಮಾಜದ ಒಬ್ಬ ಮಂತ್ರಿಯಾಗಿ ನನ್ನ ಆಸೆನೂ ಇದೆ.
ಮಂತ್ರಿ
ಏನಂದ್ರೆ ದಲಿತರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, ಅದು congress ದಾಗ ಆಗಕ್ಕೆ ಸಾಧ್ಯತೆ ಇದೆ. ಆ ಆ ಕಾಲ ಬರ್ತೈತೆ, ಆ ಕಾಲ ಬಂದತ್ನಾಗ ಆಗ್ತಾರೆ.
ನಿಮ್ಮ ಮತಕ್ಷೇತ್ರದ ಜನತೆಗೆ, ನಿಮ್ಮ ಅಭಿಮಾನಿಗಳಿಗೆ ನಮ್ಮ ವಾಹಿನಿಯ ಮೂಲಕ ಏನ್ ಹೇಳೋಕೆ ಇಷ್ಟಪಡ್ತೀರಿ?
Samyukta Karnataka ವಾಹಿನಿ ಡಿಜಿಟಲ್ದಿಂದ ನಾನು ವಿನಂತಿಯನ್ನು ಮಾಡೋದಿಷ್ಟೇ, ಕನಕಗಿರಿ ಕ್ಷೇತ್ರದ ಜನರು ನನಗೆ ಯಾವಾಗಲೂ ಆಶೀರ್ವಾದವನ್ನು ಮಾಡ್ಕೊತ ಬಂದಿದ್ದಾರೆ.
ಡಿಜಿಟಲ್.
ಅದು ವಿಶೇಷವಾಗಿ ಈ ಸತಿ ಅತಿ ಹೆಚ್ಚು ಲೀಡ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಲೀಡ್ ಅಂದರೆ ನನಗನ್ಸಿದ ಮಟ್ಟಿಗೆ ಉತ್ತರ ಕ ಹೈದ್ರಾಬಾದ್ ಕರ್ನಾಟಕ ಭಾಗದಾಗ ನನಗೆ ಎರಡನೇ ಲೀಡು ಅಂತ ನಾನು ಭಾವಿಸಿದ್ದೀನಿ. ಮೊದಲನೇ ಲೀಡು ಗುಲ್ಬರ್ಗಾ ಜಿಲ್ಲೆದಾಗ ಶರಣ್ ಪ್ರಕಾಶ್ ಪಾಟೀಲ್ ಅವ್ರದ್ದು, ಅದಾದಮೇಲೆ ನೆಕ್ಸ್ಟ್ ಲೀಡ್ ನಲವತ್ತ್ಮೂರು ಸಾವಿರಕ್ಕಿಂತ ಹೆಚ್ಚು ಬರೀ ಲೀಡೇ ಈ ಸತಿ ನನ್ನ ಕ್ಷೇತ್ರ ಜನ ಕೊಡ್ತಾರೆ. ಯಾಕಂದರೆ ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ. ನಾನು ಎರಡು ಅವಧಿಯೊಳಗೆ ಒಳ್ಳೊಳ್ಳೆ ಯೋಜನೆಗಳನ್ನು ಮಾಡಿದ್ದಕ್ಕೇ ನನಗೆ ಈ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಸತಿ ಚುನಾವಣೆ ಟೈಮ್ದೊಳಗೆ ಏನೇನು ನಾನು ಭರವಸೆಯನ್ನು ಕೊಟ್ಟಿದ್ದೀನಿ ಅವು ಎಲ್ಲ ಭರವಸೆನೇ ಈಡೇರಿಸುವಂಥ ಕೆಲಸ ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಮಾಡಿದ್ದೀನಿ, ಇನ್ನೂ ಫಿಫ್ಟಿ ಪರ್ಸೆಂಟ್ ಬಾಕಿ ಇದೆ. ಇನ್ನೂ ಮೂರು ವರ್ಷದೊಳಗಾಗಿ ಕಂಪ್ಲೀಟ್ ಭರವಸೆ ಕೊಟ್ಟಿದ್ದನ್ನು ಈಡೇರಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದಕ್ಕೆ ನನ್ನ ಕ್ಷೇತ್ರದ ಜನರು ಬಹಳ ವಿಶ್ವಾಸದಿಂದ ನನಗೆ ಗೆಲ್ಲಿಸಿದ್ದು. ಅದಕ್ಕೆ ಈ ಒಂದು Samyukta Karnataka ಡಿಜಿಟಲ್ ಮುಖಾಂತರ ಕನಕಗಿರಿ ಕ್ಷೇತ್ರದ ಜನರಿಗೆ ಅವರ ಆಶೀರ್ವಾದ, ಅವರ ಪ್ರೀತಿ ಇರೋವರೆಗೂ ರಾಜಕೀಯವಾಗಿ ಇರ್ತೀನಿ. ಅವರ ಆಶೀರ್ವಾದನೇ ನನಗೆ ಶ್ರೇಯಸ್ಸು. ಅವರಿಂದನೇ ನಾನು ಇವತ್ತು ಕರ್ನಾಟಕ ರಾಜ್ಯದೊಳಗೆ ಒಂದು ಹೆಸರು ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದೆ ಕನಕಗಿರಿ ಕ್ಷೇತ್ರದ ಜನರು ಒಂದು ಆಶೀರ್ವಾದ ಅಂತ.
shivaraja tangadagi ಅವರು ಗೆದ್ದಾಗ ಒಂದ್ಸಲಿ ಮಂತ್ರಿ ಆಗ್ತಾರೆ, ಏನು ಅದು ಅದೃಷ್ಟನ ಹೆಂಗೆ ಅಂತ?
ಸರ್, ಅದೃಷ್ಟ ಅನ್ನೋದಕ್ಕಿಂತ ಕ್ಷೇತ್ರದ ಜನರ ಆಶೀರ್ವಾದ. ಅವರು ಇನ್ನೂ ಒಂದು ವಿಶೇಷ ಹೇಳ್ತೀನಿ, ಕನಕಗಿರಿ ಕ್ಷೇತ್ರದೊಳಗೆ ಯಾರ್ಯಾರು ಗೆದ್ದಿದ್ದಾರೆ ಎಲ್ಲರೂ ಮಂತ್ರಿಗಳಾಗಿದ್ದಾರೆ. ಶ್ರೀರಂಗದೇವರಾಯಲು ಹಿಡ್ಕೊಂಡು ಮಲ್ಲಿಕಾರ್ಜುನ ನಾಗಪ್ಪರು, ಸಾಲೋಣಿ ನಾಗಪ್ಪರು, ಅದಾದ್ಮೇಲೆ ಆಮೇಲೆ ಇನ್ನೂ ಒಂದೇನಂದ್ರೆ ಒಂದ್ಸತಿ ಗೆದ್ದು ಒಂದ್ಸತಿ ಸೋತಿದ್ದಾರೆ, ಸತತವಾಗಿ ಎರಡು ಸತಿನೂ ಗೆದ್ದಿಲ್ಲ. ನಾನು ಎರಡು ಸತಿನೂ ಗೆದ್ದಿದ್ದೀನಿ, ಎರಡು ಸತಿನೂ ಮಂತ್ರಿ ಆಗಿದ್ದೀನಿ. ಇದು ಮೂರನೇ ಸತಿ ಗೆದ್ದಿದ್ದೀನಿ, ಈ ಸತಿನೂ ಮಂತ್ರಿ ಆಗಿದ್ದೀನಿ. ಅಂದ್ರೆ ಅವರ ಆಶೀರ್ವಾದ ನನ್ನ ನನಗೂ ಮತ್ತು ನನ್ನ ಮನೆತನಕ್ಕೂ ಕನಕಗಿರಿ ಕ್ಷೇತ್ರ ಜನರ ಆಶೀರ್ವಾದನೆ ನಾವಿಷ್ಟು ದೊಡ್ಡವರಾಗಕ್ಕೆ, ಇಷ್ಟು ಬೆಳೆಯೋಕ್ಕೆ, ರಾಜ್ಯ ಮಟ್ಟದಾಗ ಹೆಸರು ಮಾಡೋಕೆ ಆ ಕನಕಗಿರಿ ಕ್ಷೇತ್ರದ ಜನರ ಆಶೀರ್ವಾದ. ಅವರ ಜೀವನ ಪೂರ್ತಿ ಕನಕಗಿರಿ ಕ್ಷೇತ್ರದ ಜನರ ಋಣವನ್ನು ನನ್ನ ಕೈಲಿ ತೀರ್ಸಕ್ಕಾಗಲ್ಲ. ಅಷ್ಟು ನನಗೆ ಸಹಕಾರ, ಸಹಾಯ, ಆಶೀರ್ವಾದ ಮಾಡಿದ್ದಾರೆ. ಅದರ ಮುಖಾಂತರ Samyukta Karnataka ಡಿಜಿಟಲ್ ಮುಖಾಂತರ ವಿನಂತಿಯನ್ನು ಮಾಡ್ಕೊತೀನಿ.
ಕೊನೆಯದಾಗಿ
ನಿಮ್ಮ ಆಶೀರ್ವಾದ ಸದಾ ಇರಲಿ. ಇದೇ ಆಶೀರ್ವಾದ ಜೊತೆಗೆ ನನ್ನ ಸೇವೆಯನ್ನು ಪ್ರಾಮಾಣಿಕವಾಗಿ ನನ್ನ ಸೇವೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ.
ಸಿಎಂ ಸಿದ್ದರಾಮಯ್ಯ ಅವರ ಬಗ್ಗೆ ಆ, ಮತ್ತು ಅವರ ಒಂದು ಕಾರ್ಯವೈಖರಿಯ ಬಗ್ಗೆ shivaraja tangadagi ಅವರು ಹೇಳೋದನ್ನ, ಅವರ ನಾಯಕತ್ವದ ಬಗ್ಗೆ.
ಸಿದ್ದರಾಮಯ್ಯರು ಅದ್ಭುತವಾದಂಥ ನಾಯಕತ್ವ ಹೊಂದಿದಂಥವ್ರು. ಅದರ ಜೊತೆಗೆ ತುಳಿತಕ್ಕೊಳಗಾದಂಥವ್ರಿಗೆ, ಹಿಂದುಳಿದ ವರ್ಗದ ಬಗ್ಗೆ ನ್ಯಾಯ ಇರಲಾರ್ದಂಥ ಸಮಾಜಕ್ಕೆ ನ್ಯಾಯ ಕೊಡಿಸುವಂಥದ್ರೊಳಗೆ ಪ್ರಮುಖ ಸ್ಥಾನಮಾನ. ದೇವರಾಜ ಅರಸು ಅವರು ಬಿಟ್ಟರೆ ಎರಡು ನೆಕ್ಸ್ಟ್ ಸ್ಥಾನ ಬರೋದೇ ಸಿದ್ದರಾಮಯ್ಯ ಅವ್ರದ್ದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದರೆ ಎರಡು ಕ್ಯಾಬಿನೆಟ್ ಒಳಗೂ ಅವರ ಸಚಿವ ಸಂಪುಟದ ಒಳಗೆ ನಾನು ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಎಂದೂ ಮತ್ತೊಬ್ಬರ ಇಲಾಖೆಯೊಳಗೆ ಇಂಟರ್ಫಿರೆನ್ಸ್ ಆಗೋದಾಗಲಿ, ಅದ್ರ ಬಗ್ಗೆ ಯಾವುದಾದ್ರೂ ತಮ್ಮ ಮಧ್ಯೆ ಯಾವುದನ್ನು ಹೇಳುವಂಥ ಕೆಲಸವನ್ನು ಮಾಡಿಲ್ಲ. ಆದರೆ ನೇರವಾಗಿ ನಿಷ್ಠುರವಾಗಿ ಕೆಲಸ ಮಾಡಲಿಲ್ಲ ಅಂದರೆ ನೇರವಾಗಿ ನಿಷ್ಠುರವಾಗಿ ಮಂತ್ರಿಗಳಿಗೆ ಕೆಲಸ ಮಾಡ್ಲಿಕ್ಕೆ ಸೂಚನೆ ಮಾಡುವಂಥವ್ರು ಯಾರಂದರೆ ಅದು ಸಿದ್ದರಾಮಯ್ಯನವರು. ಯಾಕಂದ್ರೆ ಯಡಿಯೂರಪ್ಪ ಮಂತ್ರಿಮಂಡಲದೊಳಗೂ ಮಂತ್ರಿ ಆಗಿದ್ದೀನಿ, ಸಿದ್ದರಾಮಯ್ಯ ಸಾಹೇಬರು ಇದ್ರೊಳಗೂ ಮಂತ್ರಿ ಆಗಿದ್ದೀನಿ. ಸಿದ್ದರಾಮಯ್ಯರು ವಿಶಿಷ್ಟವಾದಂಥ ವಿಶೇಷವಾದಂಥ ವ್ಯಕ್ತಿತ್ವ ಉಳ್ಳಂಥವ್ರು. ಅಂಥ ನಾಯಕ, ಅಂಥ ನಾಯಕತ್ವದೊಳಗೆ ನಾನು ಅಂಥವ್ರ ಸಚಿವ ಸಂಪುಟದಾಗ ಸಚಿವನಾಗಿದ್ದೆ ಒಂದು ನನ್ನ ಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ನೀವು ಪ್ರಸ್ತಾಪ ಮಾಡಿದ್ರೆ ಅಂತ ಇದೊಂದು ಪ್ರಶ್ನೆ ಕೇಳಲೇಬೇಕಾಯ್ತು. ಈಗ ಈಗ ದೇವರಾಜ ಅರಸು ಅವರ ಮಾದರಿಯಲ್ಲೇ ಸಾಗ್ತಾ ಇರುವಂತಹ ಸಿದ್ದರಾಮಯ್ಯ ಅವರು, ದೇವರಾಜ ಅರಸು ಅವರು ಏಳು ವರ್ಷ ಏಳು ತಿಂಗಳನ್ನ ಅಧಿಕಾರವನ್ನ ಅವ್ರು ಮಾಡಿದ್ರು. ನಾನು ಕೂಡ ಒಂದು ದಾಖಲೆಯನ್ನು ಮುರಿಬೇಕು ಅಥವಾ ಅದನ್ನ ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳಿದ್ದಾರೆ.
ಸರ್, ಅದ್- ಅದ್- ಅದ್-
ಸಹಜವಾಗಿ ಆಸೆ ಎಲ್ಲರಿಗೂ ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ.
ಆಸೆ ಈಡೇರಬೇಕು ಮಾಡ್ಬೇಕಂದ್ರೆ ಹೈಕಮಾಂಡದ ನಿರ್ಧಾರನ ಕೊನೆಯದು.
ಸರ್, ಅದಕ್ಕೆ ಪೂರಕವಾಗಿ ಅವರು ಅರಸು ಅವರ ಆಸೆ, ಅವರು ಏಳು ವರ್ಷ ಏಳು ತಿಂಗಳು ಸಿ ಎಂ ಆಗಿದ್ರು. ಅದನ್ನ ದಾಟಬೇಕು ಅಂದ್ರೆ ಡಿಶ ಈ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ವರೆಗೂ ಸಿದ್ದರಾಮಯ್ಯ ಅವರು ಸಿ ಎಂ ಆಗಿರ್ಬೇಕಾಗ್ತದೆ.
ಅದೇ ನವೆಂಬರ್ ದಾಟ್ಬೇಕು.
ಪೂರ್ಣಾವಧಿ ಸಿ ಎಂ ಆಗಿರ್ತಾರೆ ಅಂತ ಅನಿಸ್ತದೆ ನಿಮಗೆ?
ಸರ್, ಅದಕ್ಕೆ ಈಗಂತೂ ಮುಖ್ಯಮಂತ್ರಿಗಳಿದ್ದಾರೆ, ಅದ್ರ ಬಗ್ಗೆ ಏನು ಚರ್ಚೆ ಮಾಡ್ಬೇಕಂದ್ರೆ ಹೈಕಮಾಂಡ್ನವ್ರು ಮಾಡ್ಬೇಕು.
ಖಂಡಿತ ಖಂಡಿತ.
Thank you sir, thank you very much. ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ರಿ.